ವಜಾ ಮಾಡಬೇಕು ಅಂತ ಆರೋಪಿಸಿರ್ತಾರೆ ವಿರೋಧ ಪಕ್ಷದ ನಾಯಕ.
ನೋಡಿ, ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ನಮ್ಮ ಆದ್ಯತೆ. ಅದು ಯಾರೇ ಆಗಿರ್ಬೋದು, ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಬೇಕು, ಕ್ರಮ ಆಗಬೇಕು. ಅದು ನಮ್ಮವರು, ಇನ್ನೊಬ್ಬರು, ಮತ್ತೊಬ್ಬರು ಅದು ಮುಖ್ಯ ಅಲ್ಲ. ಅದಕ್ಕೆ ಅದು ಆ ವಿಚಾರದ ಬಗ್ಗೆ ಈಗ ನಾವು ನಮ್ಮ ಪೊಲೀಸ್ ಇಲಾಖೆಯವರು ಕಾನೂನಿನ ಒಂದು ಅನುಸಾರ ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಅದು ಆಗಿರ್ಬೋದು, ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆಗಿರ್ಬೋದು, ಬೇರೆ ಇನ್ನೊಂದಿರ್ಬೋದು, ಯಾರೇ ಮಾಡಿದ್ರು ಕೂಡ ನಮಗೆ ಇಂಥ ವ್ಯಕ್ತಿಗಳನ್ನು ಅವ್ರಿಗೆ ಕ್ಷಮಾಪಣೆ ಇರೋದಿಲ್ಲ. ಕಾನೂನಿನ ರೀತಿ ಏನೇನು ಕ್ರಮ ತಗೊಳ್ಬೇಕು ಖಂಡಿತ ತಗೊಳ್ತೀವಿ, ತಗೊಳ್ತಾ ಇದ್ದೀವಿ. ಮತ್ತು ನಾವು ಬಿ ಜೆ ಪಿ ಹೇಳಿದ ತಕ್ಷಣ ಅವರಿಂದ ನಮಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನಾವು ಯಾರು ದೇಶದ ಪ್ರೇಮಿ, ಯಾರು ದೇಶದ್ರೋಹಿ, ಅವ್ರು ಸರ್ಟಿಫಿಕೇಟ್ ಕೊಡೋರು ಅವ್ರು ಅವ್ರು ಯಾರೂ ಅಲ್ಲ. ಎಲ್ಲರೂ ಕೂಡ ನಾವೆಲ್ಲರೂ ದೇಶ ಪ್ರೇಮಿಗಳೇ. ಯಾರು ದೇಶದ್ರೋಹಿಗಳಿದ್ದಾರೆ ಇಲ್ಲಿ? ಯಾರೋ ಒಬ್ಬರಿಬ್ಬರು ಕಿಡಿಗೇಡಿಗಳು ಇರ್ಬೋದೇ ಹೊರತು ಇಲ್ಲದೆ ಇಡೀ ದೇಶ ಇವತ್ತು ಎಲ್ಲರೂ ಕೂಡ ಇದ್ದಾರೆ. ಬಿ ಜೆ ಪಿಯವರು ಕೂಡ ದೇಶ ಪ್ರೇಮಿಗಳು, ಅವರೇ ದೇಶದ್ರೋಹಿ ಅಂತ ನಾನು ಹೇಳೋಕ್ಕೋಗಲ್ಲ. ಎಲ್ಲರೂ ಕೂಡ ನಾವೆಲ್ಲ ದೇಶ ಪ್ರೇಮಿಗಳೇ. ಇದನ್ನು ಯಾಕೆ ಈ ಥರ ಒಂದು ಅನಾವಶ್ಯಕವಾಗಿ ಈ ಥರ ಪಟ್ಟ ಕಟ್ಟಕ್ಕೆ ಹೋಗ್ಬೇಕು? ಅವರು ಮಾಡಬಾರ್ದು ಆ ಥರದ್ದೆಲ್ಲ, ಆ ಥರ ಹೇಳಿಕೆಗಳು ಕೊಡಬಾರ್ದು.
ಈಗ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಈ
ಗೋಸ್ಕರ
ಸರ್, ನಾಸಿರ್ ಹುಸೇನ್ ಅಧಿಕ
ರೀತಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಒಂದ್ಸರಿ ಇದೇ ರೀತಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ಅವರಿಗೆ ಪ್ರೋತ್ಸಾಹ ಮಾಡುವಂತ ಕೆಲಸ ಕೂಡ ಬಿಜೆಪಿ ಅವ್ರು ಮಾಡ.
ಬಿ ಜೆ ಪಿಯವರು ಇದ್ದಾಗ ಎಷ್ಟು ಮಟ್ಟಿಗೆ ಅವರಿದ್ದಾಗ ಬಾಂಬ್ ಬ್ಲಾಸ್ಟ್ಗಳಾಯಿತು, ಮಂಗಳೂರಿನಲ್ಲಾಯಿತು, ಶಿವಮೊಗ್ಗದಲ್ಲಾಯಿತು, ಬೆಂಗಳೂರಿನಲ್ಲಾಯಿತು, ಅನೇಕ ಕಡೆ ಅವರಿದ್ದಾಗಲೂ ಆಯಿತು. ಸಿಂದಗಿಯಲ್ಲಿ ಪಾ ಪಾಕಿಸ್ತಾನ ಧ್ವಜವನ್ನು ಯಾರು ಹಾರಿಸಿದ್ರು? ರಾಮ್ ಸೇನೆಯವರು. ಮಂಡ್ಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಯಾರು ಕೂಗಿದ್ರು? ಬಿ ಜೆ ಪಿ ಕಾರ್ಯ ಬಿ ಜೆ ಪಿ ಕಾರ್ಯಕರ್ತರು, ಆಯಿತಾ? ಸೊ ಈ ಥರ ಎಲ್ಲ ನಡೆದಿದೆ. ಮತ್ತು ದೇಶದಲ್ಲಿ ಎಷ್ಟು ಇನ್ಸಿಡೆಂಟ್ಸ್ ನಡೆದಿದೆ. pulwama ಆಯಿತು, ಯಾರು ಯಾವಾಗ ಯಾರು ಯಾರು ಪ್ರಧಾನಮಂತ್ರಿ ಆಗಿದ್ರು? ಇದುವರೆಗೂ ಕೂಡ pulwama ಆದಂಥ ಸಂದರ್ಭದಲ್ಲಿ ಯಾರಾದರೂ ಯಾರು ಹೊಣೆಗಾರರಂತ ಈ ಕೇಂದ್ರ ಸರ್ಕಾರ ಹೇಳಿದ್ಯಾ? ಅಷ್ಟು ದೊಡ್ಡ ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು. ಸೊ ಇಂಥ ಘಟನೆಗಳಾದಾಗ ಇದನ್ನು ಸರ್ಕಾರ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಇದ್ರ ಹಿಂದೆ ಯಾರಿದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಇದರ ಉದ್ದೇಶ ಏನು, ಇದರ ಈ ಜಾಲ ಏನು? ಈಗ ಕಲಬುರ್ಗಿ ಮರ್ಡರ್ ಆಯಿತು, ಗೌರಿ ಲಂಕೇಶ್ ಮರ್ಡರ್ ಆಯಿತು, ಅವರೆಲ್ಲ ಯಾರು ಮರ್ಡರ್ ಮಾಡಿದ್ರು? ಅದ್ರ ಹಿಂದೆ ಯಾವುದೋ ಒಂದು ಇರುತ್ತೆ. ಅದೇ ಥರ ಈ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಯಾರಿದ್ದಾರೆ ಹಿಂದೆ ಇದರ ಹಿಂದ್ಗಡೆ? ಅವರೆಲ್ಲ ಒಂಥರ ಭಯ ಸೃಷ್ಟಿ ಮಾಡೋದಕ್ಕೆ ಉಗ್ರವಾದಿಗಳೇ, ಉಗ್ರ ಚಿಂತನೆ ಇರುವಂಥವ್ರೇ ಇಂಥವ್ರು ಮಾಡೋದು. ಕಲಬುರ್ಗಿ ಇರ್ಬೋದು, ಗೌರಿ ಲಂಕೇಶ್ ಇರ್ಬೋದು, ಈ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಎಲ್ಲ ಉಗ್ರ ಚಿಂತನೆ ಇರ್ತಕ್ಕಂಥ ವ್ಯಕ್ತಿಗಳೇ ಇದು ಮಾಡೋದು. ಅಂಥವ್ರಿಗೆ ನಾವು ಮಟ್ಟ ಹಾಕಬೇಕು.
ಸರ್, ಈಗ ನಾಸಿರ್ ಹುಸೇನ್ ಅಧಿಕಾರ ಸ್ವೀಕಾರ ಮಾಡಬಾರ್ದು ಅಂತ ಇಪ್ಪತ್ತೆರಡು ಜನ I A S ಅಧಿಕಾರಿಗಳು, ನಿವೃತ್ತ I A S ಅಧಿಕಾರಿಗಳು ಪತ್ರ ಬರೆದಿರುವಂತ.
ಓಕೆ, ಅವ್ರು ಆ ಥರ ಬರೀಲಿ ಬಿಡಿ, ಅವ್ರ ಪಾಪ ಅವ್ರೇನಾದ್ರು ಹೇಳಿದಾರಪ್ಪ, ಅವ್ರೇನಾದ್ರು ಹೇಳಿದಾರಾ? ಅದೆಲ್ಲ ಅದೆಲ್ಲ ನೀವು ಆ ಥರ ಎಲ್ಲ ಇದು ಮಾಡೋಕ್ಕಾಗೋದು.
ಸರ್, ಈಗ ಎಂ ಪಿ ನೀವು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಎಂ ಪಿಗೆ ನಿಂದಿರ ಅಂತ ಕೇಳಿದ್ರೆ ತಾವು ರೆಡಿ ಇದ್ದೀರಾ?
ಹಾಂ,
ಯಾಕಂದ್ರೆ ಕೆಲವೊಬ್ಬರನ್ನ ನಿಲ್ಲಿಸ್ಬೇಕಂತ.
ಪಕ್ಷ ಏನು ಹೇಳುತ್ತೆ ಅದನ್ನು ನಾವು ಮಾಡಬೇಕಾಗ್ತದೆ. ಪಕ್ಷದ ತೀರ್ಮಾನದ ಪ್ರಕಾರ ನಾವು ನಾವು ನಡ್ಕೊಳ್ತೀವಿ. ಯಾರು ಯಾರು ಆ ಥರ ಕೆಲವ್ರಿಗೆ ಆಸೆ ಇರ್ಬೋದು, ಕೆಲವ್ರಿಗೆ ಆಸೆ ಇಲ್ಲದೆ ಇರ್ಬೋದು.
ರಾಷ್ಟ್ರ ರಾಜಕಾರಣದ ಬಗ್ಗೆ ತಮಗೆ ಆಸೆ ಇದೆಯಾ ಸರ್?
ನೋಡಿ, ಆ ಥರದ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಎಮ್ ಎಲ್ ಎ ಆಗಿ ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ, ಆಯಿತಾ? ಅದರಿಂದ ಇನ್ನೂ ಬೇಕಾದಷ್ಟು ಕೆಲಸ ಮಾಡೋದಿದೆ. ಸದ್ಯದಲ್ಲಿ ಇಲ್ಲೇ ಇರ್ತೀವಿ.
ಸರ್, ಈಗ ನಿಮ್ಮ ಸರ್ ನಿಮ್ಮ ಚನ್ನಗಿರಿ ಶಾಸಕರು ಹೇಳ್ತಾರೆ, ನಮ್ಮ ಅಧಿಕಾರಿಗಳು ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ, ನಾನು ಈ ಪಕ್ಷದಲ್ಲಿ ಯಾವುದೇ ಡೆವಲಪ್ಮೆಂಟ್.
ಯಾರು?
ಚನ್ನಗಿರಿ ಶಾಸಕರು ಬಸವರಾಜ್ ಶಿವಗಂಗಾ ಅವರು ರಾಜೀನಾಮೆ ಕೊಡಬೇಕಾಗುವಂತ ಪರಿಸ್ಥಿತಿ ಬಂದಿದೆ, ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂತ. ನಿಜವಾಗ ಹಂಗೆ ಆಗ್ತಾ ಇದೆಯಾ?
ನೋಡಿ, ಕೆಲಸಗಳು ಆಗ್ತಾ ಇದೆ, ಆಗ್ತಾ ಇಲ್ಲ ಅಂತ ಎಲ್ಲ ಕಡೆ ಈಗ ಎಲ್ಲ ಅವರು ಏನೋ ಒಂದು ಯಾವುದೋ ಬೇಸರದಿಂದ ಮಾತಾಡಿರ್ಬೋದು, ನನಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ.
ಅವ್ರು ನಿಮ್ಮ ಶಾಸಕರು ಹೇಳಿದ್ದಾರೆ.
ಅದನ್ನು ಕರೆಸಿ ಮಾತಾಡ್ತಾರೆ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿ ಎಲ್ಲ ಕರೆಸಿ ಮಾತಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.